ಕನ್ನಡದಲ್ಲಿ ಇವತ್ತಿನ ಯುವ ಜನಾಂಗಕ್ಕೆ ಸ್ಫೂರ್ತಿಯಾಗಿರೋ ಯೂಟ್ಯೂಬರ್ ಅಂದ್ರೆ Dr Bro. ಡಾಕ್ಟರ್ ಬ್ರೋನ ನಿಜವಾದ ಹೆಸರು ಗಗನ್ ಶ್ರೀನಿವಾಸ್. ಇವರ ಕತೆ ಬರೀ ಯೂಟ್ಯೂಬ್ ಯಶಸ್ಸಿನ ಕಥೆಯಲ್ಲ, ಇದು ಹೋರಾಟ, ಸಾಧನೆ, ವಿವಾದ ಮತ್ತೆ ಪ್ರೇರಣೆ. ಜನಿಸಿದ್ದು ಅಕ್ಟೋಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಬೆಂಗಳೂರಿನ ಹೊರವಲಯದವರು. ತಂದೆ ಶ್ರೀನಿವಾಸ್ ಅರ್ಚಕರು, ತಾಯಿ ಪದ್ಮಾವತಿ, ತಮ್ಮ ಚಂದನ್. ಇವರು ಬ್ರಾಹ್ಮಣ ಸಮುದಾಯದವರು. ಅದರಿಂದ ಬಾಲ್ಯದಿಂದಲೇ ದೇವ್ರ ಪೂಜೆ ಮಾಡೋದು, ಜಪ ಮಾಡೋದು, ಹೋಮ ಹವನ ಇವು ದಿನನಿತ್ಯದ ಕಾರ್ಯವಾಗಿತ್ತು. ಬಾಲ್ಯದ ದಿನಗಳಲ್ಲೇ ಕನಕಪುರ ಸರ್ಕಾರಿ ಶಾಲಾ ಮಕ್ಕಳಿಗೆ ಭರತನಾಟ್ಯನ ಕಲಿಸ್ತಾ ಇರ್ತಾರೆ. ಇವರು ಡಿಗ್ರಿ ಮಾಡಿದ್ದು ಬೆಂಗಳೂರಿನ ವಿವಿಪುರದಲ್ಲಿರೋ ವಿಶ್ವೇಶ್ವರಯ್ಯ ಆರ್ಟ್ಸ್ ಅಂಡ್ ಕಾಮರ್ಸ್ ಕಾಲೇಜ್ನಲ್ಲಿ. ಬಿ ಕಾಮ್ ಓದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಡಿಗ್ರಿ ಮುಗೀತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಡಿಗ್ರಿ ಓದ್ತಾ ಓದ್ತಾನೆ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಯ್ತು. ಮೊದ್ಲಿಗೆ ಇವರು ಕಾಮಿಡಿ ವಿಡಿಯೋಗಳನ್ನ ಮಾಡ್ತಿದ್ರು. ಹಾಗೆ ಬೆಂಗಳೂರು ವಿಡಿಯೋಗಳು, ಸುತ್ತಮುತ್ತ ರಹಸ್ಯ ಸ್ಥಳಗಳನ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಶುರು ಮಾಡಿದ್ರು. ಅರ್ನಿಂಗು ಸುಮಾರು ಐದರಿಂದ ಆರು ವರ್ಷದಿಂದ ಆಗ್ತಿದೆ. ಮೊದಲನೇ ಪೇಮೆಂಟು ಏಳ್ ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ, ಎರಡನೇ ಪೇಮೆಂಟು ಇಪ್ಪತ್ತೊಂದು ಸಾವಿರ, ಮೂರನೇ ಪೇಮೆಂಟು ಎಂಟ್ ಸಾವಿರದ ಆರುನೂರ ಮೂವತ್ತು ರೂಪಾಯಿ. ಅದಾದ್ಮೇಲೆ ಹೊರ ರಾಜ್ಯಗಳನ್ನ ತೋರ್ಸಕ್ಕೆ ಪ್ರಾರಂಭ ಮಾಡಿದ್ರು. ಸುಮಾರು ಹದಿನೈದಕ್ಕೂ ಹೆಚ್ಚು ಹೊರ ರಾಜ್ಯಗಳನ್ನ ತೋರ್ಸವ್ರೆ. ಫಸ್ಟು ಪಂಜಾಬ್ ಬಾರ್ಡರ್ನ ಕ್ರಾಸ್ ಮಾಡಿ ಹದಿನೈದು ಕಿಲೋಮೀಟರ್ ಒಳಗೆ ಪಾಕಿಸ್ತಾನಕ್ಕೆ ಹೋದ್ರು. ಆ ವಿಡಿಯೋ ತುಂಬಾ ವೈರಲ್ ಆಯ್ತು. ಮೊದ್ಲಿನ ದಿನಗಳಲ್ಲಿ ಕನ್ನಡ ಬಿಟ್ಟು ಬೇರೆ ಭಾಷೆ ಸರಿಯಾಗಿ ಮಾತಾಡಕ್ ಬರ್ತಿರ್ಲಿಲ್ಲ. ಅದಕ್ಕೆ ಸುಲಭ ಆಗ್ಲಿ ಅಂತ ಗೂಗಲ್ ಟ್ರಾನ್ಸ್ಲೇಟರ್ ಯೂಸ್ ಮಾಡ್ತಾರೆ. ಯಾವುದೇ ದೇಶಕ್ಕೆ ಹೋದ್ರು ಆರೋಗ್ಯ ಎಲ್ಲೂ ಕೈ ಕೊಟ್ಟಿಲ್ಲ. ಪ್ರತಿದಿನ ಬೆಳಗ್ಗೆ ಆಲೂವೇರಾ ಜ್ಯೂಸ್ ಕುಡಿತಾರೆ. ಊಟ ತಿಂಡಿಗೆ ಯಾವುದೇ ಸಮಸ್ಯೆ ಏನೂ ಆಗಲ್ಲ. ನೆನ್ಸಿರೋ ಕಾಳುಗಳು ತಿಂತಾರೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾಲ್ಕು ಟೊಮೊಟೊ ಹಣ್ಣಾದ್ರೂ ಕೂಡ ಓಕೆ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಬೆಟ್ಟಿಂಗ್ ಆಪ್ ನ ಪ್ರಮೋಷನ್ ಮಾಡಲ್ಲ. ಮಾಡಿದ್ರೆ ತುಂಬಾ ದುಡ್ಡು ಕೊಡ್ತಾರೆ, ಜನಗಳು ದುಡ್ಡು ಕೊಡ್ತಾರೆ, ಹೆಸರು ಕೊಡ್ತಾರೆ. ಅವ್ರಿಗೆ ನಾವು ಬೆಟ್ಟಿಂಗ್ ಆಪ್ ಕೊಟ್ರೆ ಸರಿಯಾಗಲ್ಲ, ಅದನ್ನ ನಾನು ಯಾವತ್ತೂ ಮಾಡಲ್ಲ ಅಂತ ಹೇಳ್ತಾರೆ. ವಿಜಯವಾಣಿ ಕಚೇರಿ ಸಂದರ್ಶನದಲ್ಲಿ ಒಬ್ರು ಕೇಳ್ತಾರೆ, ಬಿ ಕಾಮ್ ಮುಗ್ದಿದ್ದೆ, ಕೆಲ್ಸ ಶುರುವಾಯ್ತು, ಆದಾಯನೂ ಬರ್ತಿದೆ, ನೆಕ್ಸ್ಟ್ ಮದ್ವೆ ಅಲ್ಲ,
ಇಲ್ಲ ಇಲ್ಲ ಸರ್, ಅಯ್ಯೋ ಅಯ್ಯೋ, ಅದು ಅದೊಂಥರ ಬಂಧನ ಸರ್. ಅದು ಮದುವೆ ಯಾರಾದ್ರೂ ಆಗ್ತಾರ?
ಮೂವತ್ತೈದು ವರ್ಷ ಗಂಟ ಆಗಲ್ಲ ಅಂತ ಹೇಳ್ತಾರೆ. ಇವ್ರ ವಿಡಿಯೋಗಳನ್ನ Dubai, Germany, U S A ತುಂಬಾ ದೇಶಗಳಲ್ಲಿ ಕೂಡ ನೋಡ್ತಾರೆ. ಒಬ್ಬ ನಿರೂಪಕ ಇರ್ಬೋದೇನೋ, ರಾಘವೇಂದ್ರ ಹುಣಸೂರು ಅವ್ರನ್ನ
ಸೊ ಅವ್ರು ಕೂಡ ಬರ್ತಾರ, ಕರ್ಸ್ಬೇಕು ಅಂತ ಒಂದು ಡಿಮ್ಯಾಂಡ್ ಇದೆ.
ಸದ್ಯಕ್ಕೆ ನಿಮ್ಮ ತಾಯಿಗೆ Dr Bro ಗೊತ್ತಾ? ನಿಮ್ಮ ತಾಯಿಗೆ, ನಿಮ್ಮ ಅಜ್ಜಿಗೆ ಗೊತ್ತಾ?
ಡಾಕ್ಟರ್ ಬ್ರೋನ ಯಾಕೆ ವೀಕೆಂಡ್ ವಿತ್ ರಮೇಶ್ಗೆ ಕರ್ಸ್ಬಾರ್ದು ಅಂತ ಕೇಳ್ತಾರೆ. ರಾಘವೇಂದ್ರ ಹುಣಸೂರ್ ಅವರು ನಿಮ್ ತಾಯಿ ಗೊತ್ತಾ, ನಿಮ್ಮ ಅಜ್ಜಿ ಗೊತ್ತಾ ಅಂತ ಕೇಳ್ತಾರೆ. ಆ ಸಮಯದಲ್ಲಿ ಇದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹಾಟ್ ಟಾಪಿಕ್ ಆಗಿತ್ತು.
ಆದ್ರೆ ಜನಗಳೇ ರಿವೆಂಜ್ ತಗೊಂಡಿದ್ರು ಬಿಡಿ. ಚೈನಾಗ್ ಹೋಗಿರ್ತಾರೆ. ಆಗ ಕೆಲವು ಮಾತು ಹೇಳ್ತಾರೆ Dr Bro ಅವರು, ನಮ್ಮ ಮಕ್ಕಳು ಕಾಲೇಜ್ನಲ್ಲಿ ಜಾತಿ ಧರ್ಮ ಅಂತ ಕಿತ್ತಾಡ್ತವ್ರೆ, ಮನ್ಸ್ಗೆ ತುಂಬಾ ಭಾರ ಅನ್ಸುತ್ತೆ, ಆದ್ರೂ ಹೇಳ್ತೀನಿ, ಚೈನಾ ಅಟ್ ಪ್ರೆಸೆಂಟ್ ಏನ್ ಡೆವಲಪ್ ಆಗಿದೆಯಲ್ಲ, ಈ ತರ ಡೆವಲಪ್ ಆಗಕ್ಕೆ ಭಾರತ ಸುಮಾರು ಎಪ್ಪತ್ತು ವರ್ಷ ಬೇಕಾಗುತ್ತೆ. ಈ ಒಂದು ಮಾತನ್ನ ಇಟ್ಕೊಂಡು ಡಾಕ್ಟರ್ ಬ್ರೋಗೆ ದೇಶದ್ರೋಹಿ ಪಟ್ಟ ಕಟ್ತಾರೆ. ಆದ್ರೆ ಒಂದು ಮಾತು, ಪಾಕಿಸ್ತಾನ ಸೇರಿದಂಗೆ ತುಂಬಾ ದೇಶಗಳನ್ನ ತೋರ್ಸವ್ರೆ, ಎಲ್ರ ರಕ್ತ ಒಂದೇ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ.
ಮುಸ್ಲಿಮು, ನಾನು ಹಿಂದೂ. ಇವರು ಇವ್ರನ್ನ ಕುಯ್ದ್ರೆ ರಕ್ತ ಬರುತ್ತೆ, ನನ್ನನ್ನು ಕುಯ್ದ್ರು ರಕ್ತ ಬರುತ್ತೆ. ಎಲ್ಲ ಸೇಮ್ ಟು ಸೇಮ್, ಏನು ಡಿಫ್ರೆನ್ಸ್ ಇಲ್ಲ. ಹಾ.
ಎಲ್ಲೇ ಹೋದ್ರು ವಾಸ್ತವ ಅಭಿವೃದ್ಧಿನ ತೋರ್ಸವ್ರೆ. ಜೈ ಹಿಂದ್, ಜೈ ಭಾರತ್ ಮಾತೆ ಅಂತ ಘೋಷಣೆನೂ ಕೂಡ ಕೂಗವ್ರೆ.
ಇಂಥ ಸಿಚುವೇಶನ್ ಸಿಕ್ಕಿದ್ರೆ ಬೋಲೋ ಭಾರತ್ ಮಾತಾ ಕಿ ಜೈ!
ನೀವುಗಳು ಕೂಡ ನೋಡಿದ್ದೀರಾ. ದೇಶದ್ರೋಹಿ ಅಂತ ಹೇಳಕ್ಕೆ ಎಷ್ಟ್ ಯೋಗ್ಯತೆ ಐತೆ. ಅದಾದ್ಮೇಲೆ ತುಂಬಾ ದಿನ ವಿಡಿಯೋ ಹಾಕಿರ್ಲಿಲ್ಲ. ಅದರಿಂದ ಕೆಲವು ಜನಗಳು, ಚಾನೆಲ್ಗಳು ಏನೇನೋ ಮಾತಾಡ್ತಿದ್ರು. ಆದ್ರೆ ನಿಜವಾದ ರಿಯಾಲಿಟಿ ಏನ್ ಗೊತ್ತಾ? ಸ್ಟಾರ್ ಸ್ಪೋರ್ಟ್ಸ್ ಅನ್ನೋ ಒಂದ್ ಚಾನೆಲ್ಗೆ ಅಗ್ರಿಮೆಂಟ್ ಸೈನ್ ಹಾಕಿರ್ತಾರೆ. ಅದ್ರ ಪ್ರಕಾರ ಬೇರೆ ಪ್ಲಾಟ್ಫಾರ್ಮ್ಗೆ ಇವರು ವಿಡಿಯೋ ಹಾಕಂಗಿರ್ಲಿಲ್ಲ. ಆದ್ರೆ ಕೆಲವು ಚಾನೆಲ್ಗಳು ಚೈನಾದಲ್ಲಿ ಬಂದಿ ಆಗವ್ರೆ ಅಂತ ಜನಗಳ ಗಮನನ ಬೇರೆ ಕಡೆ ತಿರುಗಿಸಿದ್ರು. ಅದಾದ್ಮೇಲೆ ಕೆಲವು ಒಳ್ಳೆ ಚಾನೆಲ್ಗಳು ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಕೊಟ್ರು. ಅಯೋಧ್ಯೆ ಬಗ್ಗೆ ವಿಡಿಯೋ ಮಾಡ್ತಾರೆ, ಅದು ತುಂಬಾ ನ್ಯೂಸ್ ಆಗುತ್ತೆ. ಒಬ್ಬ ಹಿಂದೂ ಮಸೀದಿ ಮುಸ್ಲಿಂ ರಾಷ್ಟ್ರಗಳನ್ನ ತೋರಿಸಿದಾಗ ವಿರೋಧ ಮಾಡದಿರೋ ಕೆಲವು ಜ್ಞಾನಿಗಳು ವಿಶ್ವ ಮಟ್ಟದ ತೀರ್ಥಯಾತ್ರಾ ಸ್ಥಳ ಅಯೋಧ್ಯೆ ತೋರಿಸಿದಾಗ ಇದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ನಮ್ಮ ಧರ್ಮದ ಪತಾಕೆನ ಹಿಡಿದು ತೋರಿಸಿರೋ ಡಾಕ್ಟರ್ ಬ್ರೋಗೆ ತುಂಬಾ ಗೌರವ ಕೊಡ್ಬೇಕು. ಹಾಗೆ ಗೋ ಪ್ರವಾಸ ಅನ್ನೋ ಕಂಪ್ನಿನೂ ಕೂಡ ಓಪನ್ ಮಾಡಿದ್ದಾರೆ. ಟ್ರಾವೆಲ್ ಅಂದ್ರೆ ಕಾಸ್ಟ್ಲಿ ಅಂತ ಅನ್ಕೊಳ್ತೀವಿ, ಬೇರೆ ಬೇರೆ ದೇಶಗಳನ್ನ ಕಡಿಮೆ ಖರ್ಚಿನಲ್ಲಿ ತೋರಿಸ್ತಾರೆ. Dr Bro ಅವ್ರದ್ದು ವಿಡಿಯೋಗಳು ಬಂದು ತುಂಬಾ ತಿಂಗಳುಗಳಾಗಿತ್ತು. ಇವಾಗ ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ತಾವ್ರೆ, ಹೋಗಿ ನೋಡ್ಕೊ ಬನ್ನಿ.